ನಾವು ಸಾಯಂಕಾಲ ಚುರುಮುರಿ ಮಾಡ್ತಾಯಿದ್ದೀವಿ, ಸ್ನ್ಯಾಕ್ಸು ಸಾಯಂಕಾಲ ಟೀ ಟೈಮ್ಗೆ. ಮೆಣಸಿನ್ಕಾಯಿ ಮುರಿದು ಇಟ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ ಎಲ್ಲ ತೆಗ್ದಿಟ್ಕೊಂಡಿದ್ದೀವಿ. ಸರಿ, ಈಗ ಕಡಲೆ ಬೀಜ ಹಾಕಿದ್ದೀನಿ, ಕಡಲೆ ಬೀಜನ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಕಡಲೆ ಬೀಜ ಚಟಪಟ ಅಂತ ಹೇಳಿ ಹೇಳ ಚಟಪಟ ಆಡ್ತಾ ಐತೆ. ಸಣ್ಣ ಉರಿ ಇಟ್ಕೊಂಡಿದ್ದೀನಿ, ಇಲ್ಲ ಅಂದರೆ ಕಡಲೆ ಬೀಜ ಎಲ್ಲ ಸೀದ್ಕೊಂಡ್ಬಿಡ್ತವೆ. ಅರಿಶಿನದ ಪುಡಿ ಕೊಡಮ್ಮ, ಉಪ್ಪಿನ ಪುಡಿ, ಅರಿಶಿನದ ಪುಡಿ. ಅರಿಶಿನದ ಪುಡಿ ಕೊಡು. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ತಾ ಐತೆ. ಈಗ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಇದು ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಫ್ರೈ ಆಗ್ತಾ ಇದೆ. ಈಗ ಸ್ವಲ್ಪ ಅರಿಶಿನದ ಪೌಡ್ರ್ ಹಾಕ್ತಾಯಿದ್ದೀನಿ, ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲ ಫ್ರೈ ಮಾಡ್ಕೊತೀನಿ ಇದೆಲ್ಲ. ಈಗ ಸ್ವಲ್ಪ ಉಪ್ಪಿನ ಪೌಡ್ರ್ ಹಾಕ್ತಾಯಿದ್ದೀನಿ, ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಆ ಪುರಿಯಲ್ಲಿ ಉಪ್ಪಿನ ಅಂಶ ಇರುತ್ತೆ, ಈಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಉರಿ ಕಮ್ಮಿ ಇಟ್ಕೊಂಡು ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಪುರಿ ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು, ಗೂರಾಡಬೇಕು ಗೂರಾಡಬೇಕು ಇದೆಲ್ಲ ಮಿಕ್ಸ್ ಮಿಕ್ಸ್ ಮಾಡೋದು ಅಂತಾರೆ. ಆ ಕಡೆ ಉತ್ತರ ಕರ್ನಾಟಕದ ಸೈಡು ಗೂರಾಡಬೇಕು, ಎಲ್ಲ ಗೂರಾಡಬೇಕು ಅಂತಾರೆ. ನಮಗೆ ಅವ್ರ ಭಾಷೆನೇ ಸರಿಯಾಗಿ ಅರ್ಥ ಆಗಲ್ಲ. ನಾವು ಈ ಕಡೆ ಬೆಂಗಳೂರು ಸೈಡ್ನವ್ರು ನಾವೆಲ್ಲ.
ಶಿರಾ ಶಿರಾ ನಮ್ಮದು. ಸರಿ, ನಾವು ಮಿಕ್ಸ್ ಮಾಡೋದು ಅಂತ ಹೇಳ್ತೀವಿ. ಆ ಕಡೆ ಗೂರಾಡ ಗೂರಾಡಬೇಕು ಅಂತಾರೆ. ಸರಿ, ಇದು ಟೀ ಜೊತೆಗೆ ಟೀ ಕುಡಿದ್ಬಿಟ್ಟು ಕಡಲೆಪುರಿ ತಿಂದ್ಬಿಟ್ಟು ಟೀ ಕುಡಿದ್ರೆ ಸಾಯಂಕಾಲ ಹೊತ್ತು ಈ ಮಳೆ ಬರ್ತಾ ಇರುತ್ತೆ ಚಿಟುಪುಟು ಚಿಟುಪುಟು ಅಂತ. ಇಂಥ ಟೈಮಲ್ಲಿ ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮಸಾಲೆ ಪುರಿ ಮಾಡಿಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಸ್ನ್ಯಾಕ್ಸು. ಇದು ಗರ್ಗರಿಯಾಗಿರುತ್ತೆ ಪುರಿ. ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಚುರುಮುರಿ ಪುರಿ ಹುರಿಯೋದು ರೆಡಿ ಆಯಿತು. ಈಗ ಒಂದು ಬೌ ಬೌಲ್ಗೆ ಒಂದು ಟ್ರೇಗೆ ಪುರಿ ಹಾಕ್ಕಂತ ಇದ್ದೀನಿ. ಪುರಿ ಹಾಕ್ಕೊಂಡು ಸರಿ, ಇದಕ್ಕೆ ಈಗ ಸ್ವಲ್ಪ ಚೌ ಚೌ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸ್ವಲ್ಪ ಟೊಮೊಟೊ ಇಷ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಕ್ಯಾರೆಟು ಮತ್ತು ಈರುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಚೌ ಚೌ ಎಲ್ಲ ಹಾಕಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದರೆ ಚುರುಮುರಿ ರೆಡಿ ಆಯಿತು. ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕಾದರೂ ಪುರಿ ಹಾಕ್ಕೋಬೋದು. ಹಿಂಗೆ ಹಾಕ್ಕೊಂಡು ಮಸಾಲೆ ಪುರಿಗೆ ಈ ಥರ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಈ ಒಂದು ರೆಸಿಪಿ ನಿಮಗೆ ಇದನ್ನು ಗಿರ್ಮಿಟ್ ಮಸಾಲೆ ಅಂತಲೂ ಕರೀತಾರೆ ಉತ್ತರ ಕರ್ನಾಟಕದ ಸೈಡು. ಸರಿ, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. Thank you. ಅಂದೊಂದು
ಇವತ್ತು ವ್ಯಾಕ್ಸಿನ್ ಹಾಕಿಸ್ಬೇಕು ಗುಂಡನ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನಮ್ಮಮ್ಮ, ನಮ್ಮಪ್ಪ, ಗುಂಡ, ನಾವು ಎಲ್ಲ ಬಂದಿದ್ದೀವಿ. ಇಲ್ಲಿ ವ್ಯಾಕ್ಸಿನ್ ಹಾಕ್ಸೋಕ್ಕೆ ಅಂತ ಬಂದಿದ್ದೀವಿ.
ಗುಂಡ ತಾತದ್ದೊಂದು ಫೋಟೋ ತೆಗಿತೀನಿ.
ಅಯ್ಯ, ಅದು ನೋಡು, ನಗದೇ ಇಲ್ಲ. ಇಲ್ಲಡ ಇಲ್ಲಡ ಗುಂಡ, ಇಲ್ಲಡ, ಏ ಗುಂಡ, ಇಲ್ಲಡ ಇಲ್ಲಿ ಗುಂಡ, ನೋಡ ಇಲ್ಲಿ ಗುಂಡ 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 ಗುಂಡ, ಏ ಗುಂಡ ಗುಂಡ ಗುಂಡ, ನೋಡು ಗುಂಡ, ಇಲ್ಲಡ ನೋಡಿಲ್ಲಿ, ಇಲ್ಲಡ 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 ಇಲ್ಲಡ, ಅಯ್ಯ ನಿನ್ನ, ಏಯ್ ಹ್ಞೂ ನೋಡು ನೋಡು,
ಅವ್ರ ನಂಬರ್ ಇಸ್ಕೊಳಕಿಲ್ವ?
ಅವ್ರಿಗೆ ಮಾಡಿದ್ದೀಗ ನಂಬರ್. ನಾನು ಇಂಚರ ಮೆಸೇಜ್ ಮಾಡಿತ್ತು ಅವ್ರ ನಂಬರ, ನಾನು ಮಾಡಿದೆ ನಂಬರು.
ಏ ಅವ್ನು ಯಾರ್ದೋ ಬೇರೆ.
ಅಯ್ ಅಯ್ಯ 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 ಅಯ್ಯ, ಗುಂಡು ಗುಂಡು. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ದೀವಿ. ಇದು ಕಟ್ಟು, ನುಗ್ಗೆ ಸೊಪ್ಪಿನ ಕಟ್ಟು ಬ ಸಾಂಬಾರೆಲ್ಲ ಜೀರಿಗೆ, ಮೆಣಸು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹುರಿದಾಕಿ ಬಸ್ಸಾರು ಮಾಡಿದ್ದೀವಿ. ನುಗ್ಗೆ ಸೊಪ್ಪಿನ ಸಾಂಬಾರು ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಸೊಪ್ಪಿಗೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿ. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹೆಲ್ತಿ ರೆಸಿಪಿ ಇದು. ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿದ್ದೀವಿ. ಹೆಸ್ರು ಕಾಳು ಹಾಕಿದ್ದೀವಿ ಸ್ವಲ್ಪ, ತೊಗರಿಬೇಳೆ ಒಂದು ಸ್ವಲ್ಪ ಹೆಸ್ರು ಕಾಳು ಎರಡು ಮಿಕ್ಸ್ ಮಾಡಿ ಹಾಕಿ ಬೇಯಿಸಿ ಸೊಪ್ಪು ಹಾಕ್ಬಿಟ್ಟು ತೆಂಗಿನಕಾಯಿ ತುರಿದಾಕಿದ್ದೀನಿ. ಮತ್ತು ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಈ ಚಳಿಗಾಲದಲ್ಲಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಿದು ಹೆಲ್ತಿ ರೆಸಿಪಿ. ನೀವು ಒಂದೊಂದು ದಿವಸ ಟ್ರೈ ಮಾಡಿ. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ರೈಸ್ ಮಾಡಿದ್ದೀನಿ. ಮುದ್ದೆ ಮಧ್ಯಾಹ್ನ ಮಾಡೋಣ ಅಂತ ಅನ್ನ ಸಾಂಬಾರು ಮಾಡಿದ್ದೀವಿ.